ನಮಃ. ಮರಿ ಕಲ್ಯಾಣ ಖ್ಯಾತಿಯ ಹಾವೇರಿ ನಗರದ ಶ್ರೀ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೂರ್ವಭಾವಿಯಾಗಿ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರುವ ಎಲ್ಲ ಪೂಜ್ಯರ ಶ್ರೀಪಾದಗಳಿಗೆ ಶರಣೆಂದು, ನಮ್ಮ ಶಿವರಾಜ್ ಸಜ್ಜನವರಾದಿಯಾಗಿ ನಮ್ಮ ಕಮಿಟಿ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಮಾಧ್ಯಮ ಬಳಗಕ್ಕೆ ಶರಣು ಶರಣಾರ್ಥಿಗಳು. ಸಾಮಾನ್ಯವಾಗಿ ಹುಕ್ಕೇರಿ ಮಠದ ಜಾತ್ರೆಗೆ ಪ್ರತಿ ವರ್ಷ ತಯಾರಿ ಮಾಡುವ ಹಾಗೆ ಈ ವರ್ಷವೂ ಕೂಡ ತಯಾರಿಯನ್ನು ಮಾಡಲಾಗಿದೆ. ಹಾವೇರಿ ನಗರದ ಹುಕ್ಕೇರಿ ಮಠದ ಜಾತ್ರೆ ಅಂದರೆ ಉತ್ತರ ಕರ್ನಾಟಕದ ಮೊದಲ ದೊಡ್ಡ ಜಾತ್ರೆ ಎನ್ನುವಂಥ ಒಂದು ಸಂಕಲ್ಪ ಜನಸಾಮಾನ್ಯರಲ್ಲಿ, ಭಕ್ತರಲ್ಲಿ ಮತ್ತು ಎಲ್ಲರಲ್ಲಿ ಕೂಡ ಇದೆ. ಆ ಕಾರಣದಿಂದ ಈ ವರ್ಷ ಹುಕ್ಕೇರಿ ಮಠದ ಜಾತ್ರೆಯನ್ನು ವಿಧಾಯಕವಾಗಿ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ. ಬಹುಮುಖ್ಯವಾಗಿ ಶ್ರೀ ಶಿವಲಿಂಗೇಶ್ವರ ವಿದ್ಯಾಪೀಠದ ಅಡಿಯಲ್ಲಿ ನಡೆಯುತ್ತಿರುವಂಥ ಶಾಲಾ ಸುವರ್ಣ ಮಹೋತ್ಸವ, ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಐವತ್ತೊಂದು ವರ್ಷಗಳು ಸಂದಿರುವ ಈ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವ ಇತರೆ ಒಂದು ಗುರುವಂದನೆ ಮಾಡುವಂಥವರಿಗೆ, ಸುವರ್ಣ ಮಹೋತ್ಸವ ಮಾಡುವಂತಹ ಒಂದು ಆಡಳಿತ ಮಂಡಳಿಗೆ ಮತ್ತು ಶಾಲಾ ಕಾಲೇಜಿನವರಿಗೆ ಇದೊಂದು ಮಾದರಿ ಆಗಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ಮೊದಲು ಐವತ್ತೊಂದು ಗ್ರಾಮಗಳಿಗೆ ಜನಜಾಗೃತಿ ಗ್ರಾಮವನ್ನಾಗಿ, ಜನಜಾಗೃತಿ ಪಾದಯಾತ್ರೆಯನ್ನು ವ್ಯಸನಮುಕ್ತ ಗ್ರಾಮವನ್ನಾಗಿ ಮಾಡಬೇಕು ಅನ್ನುವ ಸಂಕಲ್ಪದೊಂದಿಗೆ ನಾವು ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಮತ್ತು ಅವು ಅರವತ್ತ್ಮೂರು ಹಳ್ಳಿಗಳಾದವು. ಮತ್ತು ಬೇಡಿಕೆ ಬಂತು, ಎಪ್ಪತ್ತೈದು ಹಳ್ಳಿಗಳಿಗೆ ಹೆಚ್ಚು ಜನಜಾಗೃತಿ ಪಾದಯಾತ್ರೆಯನ್ನು ನೆರವೇರಿಸುವಂಥ ಒಂದು ಸಂಕಲ್ಪ. ಯಾಕೆ ನಾವು ಹಳ್ಳಿಗಳಿಗೇ ಹೋಗಿ ಜನಜಾಗೃತಿ ಪಾದಯಾತ್ರೆಯನ್ನು ಹಮ್ಮಿಕೊಳ್ಬೇಕು ಅನ್ನೋ ಸಂಕಲ್ಪ. ಐವತ್ತೊಂದು ವರ್ಷಗಳ ಹಿಂದೆ ಶಿಕ್ಷಣ ಅನ್ನೋದು ಬಹಳ ವಿರಳ ಆಗಿತ್ತು. ಹಾವೇರಿ ನಗರದಲ್ಲಿ ಎರಡೇ ಸ್ಕೂಲು, ಒಂದು ಮುನ್ಸಿಪಲ್ ಹೈಸ್ಕೂಲು, ಮತ್ತೊಂದು ಹುಕ್ಕೇರಿ ಮಠ ಹೈಸ್ಕೂಲು. ಎಲ್ಲ ಗ್ರಾಮೀಣ ಜನರು ಹುಕ್ಕೇರಿ ಮಠಕ್ಕೆ ಬಂದು ವಸತಿಯನ್ನು ಪಡೆದುಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಶಿಕ್ಷಣವನ್ನು ಕಲಿತಾ ಇದ್ದರು. ಮುನ್ಸಿಪಲ್ ಹೈಸ್ಕೂಲಿಗೆ ಹೋಗ್ಬೇಕಂದ್ರೂ ಇಲ್ಲಿ ಕಲ್ ಇಲ್ಲಿ ಇದ್ಕೊಂಡೇ ಹೋಗಿ ಬಂದು ಮಾಡ್ತಾಯಿದ್ರು. ಅಂಥ ವ್ಯವಸ್ಥೆಯಲ್ಲಿ ಜಿಲ್ಲೆಯಾದ್ಯಂತ ಇಲ್ಲಿ ಕಲ್ತಿರುವಂಥ ಶಿಷ್ಯ ಬಳಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಅವರನ್ನು ಆಮಂತ್ರಣ ಮಾಡುವಂಥದ್ದು, ಕೆಲವು ಜನರು ವ್ಯಸನಕ್ಕೆ ಬಲಿಯಾಗಿ ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ತಿರ್ತಾರೆ. ಅಂಥವರ ಮಧ್ಯದಲ್ಲಿ ನಾವು ಜೋಳಿಗೆಯನ್ನು ಹಿಡಿದುಕೊಂಡು ಕುಡಿಯೋದು, ತಿನ್ನೋದು, ಸೇದೋದು, ಇಸ್ಪೇಟು ಓಸಿ ಆಟ ಆಡೋದು, ಇಂಥ ಹಲವಾರು ಚಟಗಳಿಗೆ ಅಧೀನವಾಗಿರುವಂಥ ಈ ಆಧುನಿಕ ಚಟ, ಮೊಬೈಲ್ ಆಗಿರ್ಬೋದು ಮತ್ತು ಬೇರೆ ಬೇರೆ ರೀತಿಯಾದಂಥ ಬೆಟ್ಟಿಂಗ್ ವ್ಯವಸ್ಥೆ ಅಂಥದ್ದಾಗಿರ್ಬೋದು, ಇವುಗಳಿಗೆ ನಮ್ಮ ಯುವ ಜನತೆ ಬಲಿಯಾಗ್ತಾ ಇದೆ. ಅವರನ್ನು ಚಟಗಳಿಂದ ಮುಕ್ತಗೊಳಿಸಿ ಅವರನ್ನು ಸದೃಢ ವ್ಯಕ್ತಿಗಳನ್ನಾಗಿ, ಸದೃಢ ಭಾರತದ ಪ್ರಜೆಗಳನ್ನಾಗಿ ಮಾಡಬೇಕು ಅನ್ನುವ ಸಂಕಲ್ಪದೊಂದಿಗೆ ನಮ್ಮ ಎಲ್ಲ ಯುವ ಸನ್ಯಾಸಿಗಳ ತಂಡ ಭಾಳ ಅಪರೂಪವಾದಂಥ ಒಂದು ಜನಜಾಗೃತಿಯನ್ನು ಮೂಡಿಸ್ತಾ ಇದೆ.
ಆ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತೆಂಟಕ್ಕೆ ನಮ್ಮ ಶಾಲಾ ಸುವರ್ಣ ಮಹೋತ್ಸವ ಇರೋದರಿಂದ ಪೂರ್ವಭಾವಿಯಾಗಿ ಈಗಾಗಲೇ ಎಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ನಾವು ಜನಜಾಗೃತಿ ಪಾದಯಾತ್ರೆಯನ್ನು ನೆರವೇರಿಸಿದ್ದೇವೆ. ಜೊತೆಗೆ ಪ್ರತಿ ವರ್ಷದಂತೆ ಜಾನುವಾರು ಜಾತ್ರೆಯನ್ನು ಇಲ್ಲಿ ನೆರವೇರಿಸಲಾಗ್ತಾ ಇದೆ. ಅದು ಐವತ್ನಾಲ್ಕು ವರ್ಷ ಆಯಿತು. ಕೊರೋನಾ ಬಂದಂಥ ಸಂದರ್ಭದಲ್ಲಿ ನಾವು ಸುವರ್ಣ ಮಹೋತ್ಸವ ಮಾಡಬೇಕಾಗಿತ್ತು, ಇವು ಮಾಡಲಿಕ್ಕೆ ಆಗಲಿಲ್ಲ. ಈ ವರ್ಷ ಅದರ ಸುವರ್ಣ ಮಹೋತ್ಸವವನ್ನು ಕೂಡ ಮಾಡಲಾಗ್ತಾ ಇದೆ. ಉತ್ತರ ಕರ್ನಾಟಕದ ಅತಿ ದೊಡ್ಡ ಜಾನುವಾರು ಜಾತ್ರೆ ಎನ್ನುವ ಹೆಮ್ಮೆ ನಮ್ಮ ಹುಕ್ಕೇರಿ ಮಠದ ಶಿವಬಸವ ಜಾನುವಾರು ಜಾತ್ರೆಗೆ ಇದೆ. ಹೀಗಾಗಿ ಸಾರ್ವಜನಿಕರ, ಅಧಿಕಾರಿಗಳ ಮತ್ತು ರಾಜಕೀಯ ನಾಯಕರುಗಳ ಎಲ್ಲ ಸದ್ಭಕ್ತಾದಿಗಳ ಸಹಕಾರದೊಂದಿಗೆ ಬಹಳ ವಿಶೇಷವಾಗಿ ಸುವರ್ಣ ಮಹೋತ್ಸವ ಜಾನುವಾರು ಜಾತ್ರೆಯದ್ದು ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೂ ಕೂಡ ಅನೇಕರು ಅತಿಥಿಗಳು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ದಯಮಾಡಿಸ್ ಆಗಮಿಸ್ತಾರೆ. ವಿಶೇಷವಾಗಿ ಅಲ್ಲಿ ಜಾನುವಾರುಗಳ ಬಗ್ಗೆ, ಆರೋಗ್ಯದ ಬಗ್ಗೆ, ಉತ್ತಮ ರಾಸುಗಳಿಗೆ ಪ್ರಶಸ್ತಿ ಬಹುಮಾನ ಕೊಡುವಂಥ ಕಾರ್ಯಕ್ರಮಗಳನ್ನು ಕೂಡ ಅಲ್ಲಿ ನೆರವೇರಿಸಲಾಗ್ತಾ ಇದೆ. ಮತ್ತು ನಮ್ಮ ಹುಕ್ಕೇರಿ ಮಠದ ಪ್ರಸಾದ ನಿಲಯ ಪ್ರಾರಂಭ ಆಗಿ ಎಪ್ಪತ್ತೈದು ವರ್ಷ ಆಯಿತು. ಬಡ ಮಕ್ಕಳ ಕಲ್ಯಾಣಕ್ಕಾಗಿ ಹುಟ್ಟಿಕೊಂಡಂಥ ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳವರ ಸಂಕಲ್ಪ ಶಿಶು ಯಾವುದೇ ಜಾತಿ ಧರ್ಮ ನೋಡದೆ ಎಲ್ಲ ಸಮಾಜದವರು ಕೂಡ ಸಮಾನವಾದ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು ಎಂಬ ಸಂಕಲ್ಪದೊಂದಿಗೆ ಎಪ್ಪತ್ತೈದು ವರ್ಷಗಳ ಹಿಂದೆ ಶ್ರೀ ಶಿವಬಸವೇಶ್ವರ ಉಚಿತ ವಿದ್ಯಾರ್ಥಿ ಪ್ರಸಾದ ನಿಲಯ ಆರಂಭ ಮಾಡಿದರು. ಅದರ ಅಮೃತ ಮಹೋತ್ಸವವನ್ನು ಮಾಡಲಾಗಿದೆ. ರಾಜ್ಯದ ಬೇರೆ ಬೇರೆ ಕಡೆಯಿಂದನೂ ಬಂದು ಇಲ್ಲಿ ಇದ್ದುಕೊಂಡು ಶಿಕ್ಷಣವನ್ನು ಕಲಿತು ಆಶ್ರಯವನ್ನು ಪಡೆದುಕೊಂಡು ಹೋದಂಥ ಮಹನೀಯರಿದ್ದಾರೆ. ಇಲ್ಲಿ ಕಲಿತಂಥವರು ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ ಮತ್ತು ಶಿಕ್ಷಕರಾಗಿದ್ದಾರೆ, ಶಿಕ್ಷಕಿಯರಾಗಿದ್ದಾರೆ. ನಮ್ಮ ಪ್ರಸಾದ ನಿಲಯದಲ್ಲಿ ಇದ್ದುಕೊಂಡಂಥವರು ನಮ್ಮ ಪ್ರಸ್ತುತ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ವಿಜಯ ಮಹಾಂತೇಶ್ ದಾನಮ್ಮನವರು ಕೂಡ ಒಬ್ಬರು ಅನ್ನುವಂಥದ್ದು ತಮ್ಮ ಗಮನಕ್ಕೆ ತರಬಯಸ್ತೇವೆ. ಹೀಗೆ ಬಹಳ ರೀತಿಯಾದಂಥ ನೌಕರಿಯಲ್ಲಿ ಆಗಿರ್ಬೋದು, ಉದ್ಯಮದಲ್ಲಿ ಆಗಿರ್ಬೋದು, ರಾಜಕಾರಣದಲ್ಲಿ ಆಗಿರ್ಬೋದು, ನಮ್ಮಂಥ ಸನ್ಯಾಸಿಗಳು ಅನೇಕರು ಇಲ್ಲಿ ಅಧ್ಯಯನವನ್ನು ಮಾಡಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅವೆಲ್ಲ ಸಂಭ್ರಮಕ್ಕೆ ನಮ್ಮ ಜಿಲ್ಲೆಯ ಜನರು ಸಾಕ್ಷಿ ಆಗಬೇಕು, ರಾಜ್ಯದ ಜನರೆಲ್ಲ ಸಾಕ್ಷಿ ಆಗಬೇಕು ಎಂಬ ಸಂಕಲ್ಪದೊಂದಿಗೆ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಮತ್ತು ನಮ್ಮ ವಿವಿಧ ಕಟ್ಟಡಗಳನ್ನು ಕಟ್ಟಲಾಗಿದೆ. ನಮ್ಮ ಕಮಿಟಿಯವರು ಸಮುದಾಯ ಭವನ, ವಿದ್ಯಾರ್ಥಿ ಭವನ, ಗ್ರಂಥಾಲಯ ಮತ್ತು ವಾಣಿಜ್ಯ ಮಳಿಗೆಗಳು ಇವೆಲ್ಲ ಉದ್ಘಾಟನೆ ಆಗುವಂಥ ಒಂದು ಶುಭ ಕಾರ್ಯವು ಕೂಡ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರ ಮಧ್ಯದಲ್ಲಿ ನೆರವೇರ್ತಾ ಇದೆ. ಆ ಎಲ್ಲ ಕಾರ್ಯಕ್ರಮಗಳ ಪೂರ್ವಭಾವಿಯಾಗಿ ಜನಜಾಗೃತಿ ಪಾದಯಾತ್ರೆ ಮತ್ತು ಒಂಬತ್ತನೇ ತಾರೀಕಿನಿಂದ ಪರಮ ಪೂಜ್ಯ ಡಾಕ್ಟರ್ ಮಹಂತ ಪ್ರಭು ಮಹಾಸ್ವಾಮಿಗಳವರಿಂದ ಆಧ್ಯಾತ್ಮಿಕ ಪ್ರವಚನವನ್ನು ಕೂಡ ನೆರವೇರಿಸಲಾಗ್ತಾ ಇದೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಗ್ರಾಮೀಣ ಜನರು ಸ್ವಯಂ ಪ್ರೇರಣೆಯಿಂದ ಆಗಮಿಸ್ತಾರೆ. ಬರಬೇಕಾದ್ರೆ ಪ್ರಸಾದವನ್ನು ತೆಗೆದುಕೊಂಡು ಬರ್ತಾರೆ. ಮಠಕ್ಕೆ ಧಾನ್ಯವನ್ನು ನೀಡಿ ಪ್ರವಚನವನ್ನು ಕೇಳಿ ಪ್ರಸಾದವನ್ನು ಸ್ವೀಕರಿಸಿ ಹೋಗುವಂಥ ಒಂದು.